ಭಟ್ಕಳ ಸಾಹಿಲ್ ಆನ್ಲೈನ್ ಸಂಪಾದಕ inayatullah Gawai ಅವರಿಗೆ ರಾಜ್ಯೋತ್ಸವ ಸನ್ಮಾನ. ಭಟ್ಕಳದಲ್ಲಿ ನಡೆದ Kannada Rajyotsava ಭವ್ಯ ಕಾರ್ಯಕ್ರಮದಲ್ಲಿ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತೊಡಗಿಕೊಂಡು 35 ವರ್ಷಗಳ ಸೇವೆ ಸಲ್ಲಿಸಿರುವ ಸಾಹಿಲ್ ಆನ್ಲೈನ್ ಸಂಸ್ಥೆಯ ವ್ಯವಸ್ಥಾಪಕ ಸಂಪಾದಕ inayatullah Gawai ಅವರಿಗೆ ವಿಶೇಷ ಸನ್ಮಾನ ಪ್ರದಾನ ಮಾಡಲಾಯಿತು. 1990ರಲ್ಲಿ ಕೇವಲ 18ನೇ ವಯಸ್ಸಿನಲ್ಲಿ ತಮ್ಮ ಪತ್ರಿಕೋದ್ಯಮದ ಪ್ರಯಾಣವನ್ನು ಆರಂಭಿಸಿದ inayatullah Gawai ಅವರು ಬೆಂಗಳೂರು ಆಧಾರಿತ ಪ್ರಸಿದ್ಧ ಸಲಾರ್ ದಿನಪತ್ರಿಕೆಯಲ್ಲಿ ತಮ್ಮ ಸೇವೆಯನ್ನು ಆರಂಭಿಸಿದ್ದರು. ಆ ಬಳಿಕ ಅವರು ಹಲವು ಕನ್ನಡ ಮತ್ತು ಉರ್ದು ಪತ್ರಿಕೆಯಲ್ಲಿ ಸಾಮಾಜಿಕ ವಿಷಯಗಳು, ಮಾನವೀಯ ಕಥೆಗಳು ಮತ್ತು ಸಾರ್ವಜನಿಕ ಜಾಗೃತಿಗೆ ಸಂಬಂಧಿಸಿದಂತೆ ಅನೇಕ ಲೇಖನವನ್ನು ಪ್ರಕಟಿಸಿದ್ದರು. 1998ರಲ್ಲಿ ಇಂಟರ್ನೆಟ್ ಹೊಸತಾಗಿದ್ದ ಕಾಲದಲ್ಲಿ ಅವರು ಭಟ್ಕಳ ನ್ಯೂಸ್ ಎಂಬ ಕರ್ನಾಟಕದ ಮೊದಲ ಆನ್ಲೈನ್ ನ್ಯೂಸ್ ಪೋರ್ಟಲ್ ಸ್ಥಾಪಿಸಿದರು. ಅದಾದ ನಂತರ 2000ರಲ್ಲಿ ಸಾಹಿಲ್ ಆನ್ಲೈನ್ ಎಂಬ ಸುದ್ದಿ ಸಂಸ್ಥೆಯನ್ನು ಸ್ಥಾಪಿಸಿ ಕರಾವಳಿ ಕರ್ನಾಟಕದ ಸತ್ಯ, ಸಮತೋಲನ ಮತ್ತು ಸಮಾಧಾನದ ಧ್ವನಿಯಾಗಿ ಬೆಳೆಸಿದರು. inayatullah Gawai ಅವರ ಪತ್ರಿಕೋದ್ಯಮ ಕೇವಲ ವರದಿಗಾರಿಕೆಯಷ್ಟೇ ಅಲ್ಲ, ಅದು ಸಮಾಜ ಬದಲಾವಣೆಯ ಧ್ಯೇಯವನ್ನು ಒಳಗೊಂಡಿದೆ. ಅವರು ಸದಾ ಭಟ್ಕಳ ಮತ್ತು ಕರಾವಳಿ ಕರ್ನಾಟಕದ ಅನೇಕರಿಗೆ ನಿಖರ ಮಾಹಿತಿಯ ಜೊತೆ ಸೌಹಾರ್ದತೆ, ಬಾಂಧವ್ಯ ಮತ್ತು ಸಕಾರಾತ್ಮಕ ಚಿಂತನೆಯ ಸಂದೇಶ ತಲುಪಿಸುವಲ್ಲಿ ತೊಡಗಿಸಿಕೊಂಡಿದ್ದರು. ಒಟ್ಟಾರೆ inayatullah Gawai ಅವರಿಗೆ ಮಾಡಿದ ಈ ಸನ್ಮಾನ ಒಂದು ಉತ್ತಮ ಸಮಾಜ ಸೇವಕರನ್ನು ಗುರುತಿಸುವ ಕಾರ್ಯವಾಗಿತ್ತು. ಆಯೋಜಕರಿಂದ ಹೂವಿನ ಹಾರ ಮತ್ತು ಗೌರವ ಫಲಕವನ್ನು ಸ್ವೀಕರಿಸಿ inayatullah Gawai ಅವರು ಪ್ರೇಕ್ಷಕರಿಂದ ಉತ್ಸಾಹಭರಿತ ಚಪ್ಪಾಳೆಯನ್ನು ಪಡೆದುಕೊಂಡು ಧನ್ಯವಾದವನ್ನು ಸೂಚಿಸಿದರು. Karaavali Samaachaara news bureau.